ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿನ್ ಕೇರ್ ರೆಮಿಡಿ ಮಾಡೋದಕ್ಕೆ half tea spoon aloe vera gel, half tea spoon ಕಸ್ತೂರಿ ಅರಿಶಿಣ, half tea spoon coffee powder, half tea spoon ಬಾದಾಮ್ ಆಯಿಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ರೀಮ್ ಸ್ಟ್ರಕ್ಚರ್ ಥರ ಬರಬೇಕು. ನೋಡಿದ್ರಲ್ಲ ನಾನು ಯಾವ ರೀತಿ ಮಿಕ್ಸ್ ಮಾಡಿಕೊಂಡೆ ಅಂತ. ಇವಾಗ ನಾನು ಪ್ಯಾಕ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡಿರಬೇಕು. ಯಾವುದೇ ರೀತಿ ಕ್ರೀಮ್ ಹಾಕಿರಬಾರ್ದು, ಅಂದರೆ ಯಾವುದೇ ರೀತಿ ಮೇಕಪ್ ಇರಬಾರ್ದು. ಇಲ್ಲಿ ನೋಡಿ, ಪ್ಯಾಕ್ ಅಪ್ಲೈ ಮಾಡ್ಕೊಂಡಾದ ನಂತರ ನೀಟಾಗಿ 5ರಿಂದ 6 ನಿಮಿಷ ಮಸಾಜ್ ಮಾಡ್ಕೋಬೇಕು. ಕುತ್ತಿಗೆ, ಮುಖ, ಕೈಗೆ, ಕಾಲಿಗೆ ಸಹ ನೀವು ಅಪ್ಲೈ ಮಾಡ್ಕೋಬಹುದು. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ black heads, white heads, dead skin remove ಆಗುತ್ತೆ. ಪಿಗ್ಮೆಂಟೇಷನ್ ಇರಲಿ, ಹೈಪರ್ ಪಿಗ್ಮೆಂಟೇಷನ್ ಇರಲಿ, ಕಡಿಮೆಯಾಗುತ್ತೆ. ಪಿಂಪಲ್ಸ್ ಆಗಿ ಕಲೆಗಳಿದ್ದರೆ ಕಡಿಮೆಯಾಗುತ್ತೆ. ಹಾಗೆಯೇ ಪಿಂಪಲ್ಸ್ ಬರೋದನ್ನು ಸಹ ತಡೆಗಟ್ಟುತ್ತೆ ಈ ಪ್ಯಾಕ್. ಇವಾಗ ನೋಡಿ, 5ರಿಂದ 6 ನಿಮಿಷ ಮಸಾಜ್ ಮಾಡ್ಕೊಂಡಾದ ನಂತರ 10 ನಿಮಿಷ ಬಿಡಿ. ಸೆಕೆಂಡ್ ಸ್ಟೆಪ್ ಏನಪ್ಪ ಅಂತಂದರೆ ಕಡಲೆ ಹಿಟ್ಟು ಹಾಲು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ 1 ಟೀ ಸ್ಪೂನ್ ಕಡಲೆ ಹಿಟ್ಟು ಹಾಗೆ ಹಸಿ ಹಾಲು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪ್ಯಾಕ್ ಯಾವಾಗ ಅಪ್ಲೈ ಮಾಡ್ಕೋಬೇಕಪ್ಪ ಅಂತಂದರೆ ಸ್ನಾನ ಮಾಡೋ ಅರ್ಧ ಗಂಟೆ ಮುಂಚೆ ನಾವು ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ನಂತರ ನಾವು ಸ್ನಾನಕ್ಕೆ ಹೋಗ್ತೇವಲ್ಲ, ಆವಾಗ ನಾವು ಸೆಕೆಂಡ್ ಸ್ಟೆಪ್ಪು ರೆಡಿ ಮಾಡಿ ಇಟ್ಕೊಂಡೇವಲ್ಲ ಹಾಲು ಮತ್ತು ಕಡಲೆ ಹಿಟ್ಟು, ಅದನ್ನು ನಾವು ಹಾಕಿ ಫೇಸ್ ವಾಶ್ ಮಾಡ್ಕೋಬೇಕು. ಯಾವುದೇ ರೀತಿ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಹಾಕಿ ವಾಶ್ ಮಾಡಬಾರ್ದು. ಸೆಕೆಂಡ್ ಸ್ಟೆಪ್ಪು ಯಾವ ರೀತಿ ಯೂಸ್ ಮಾಡಬೇಕಪ್ಪ ಅಂತಂದರೆ ಸ್ನಾನಕ್ಕೆ ಹೋಗ್ತಿರಲ್ಲ, ಮೊದಲು ಹಾಕಿರುವಂಥ ಪ್ಯಾಕ್ ನೀವು ವಾಶ್ ಮಾಡ್ಕೋಬೇಕು. ನಂತರ ಕಡಲೆ ಹಿಟ್ಟು ಹಾಲು ಹಾಕಿ ರೆಡಿ ಮಾಡಿಟ್ಕೊಂಡಿರುವಂಥ ಪ್ಯಾಕ್ ಹಾಕಿ 2ರಿಂದ 3 ನಿಮಿಷ ಮಸಾಜ್ ಮಾಡಿ ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡ್ಕೋಬೇಕು. ಯಾರಿಗೆಲ್ಲ ನಾನು ತುಂಬ ಕಪ್ಪಿದ್ದೀನಿ, ಮುಖದ ಮೇಲೆ ತುಂಬ ಕಪ್ಪು ಕಪ್ಪು ಚುಕ್ಕೆಗಳಿವೆ, ಕಪ್ಪು ಕಪ್ಪು ಕಲೆಗಳಿವೆ ಅಂತ ಅನಿಸುತ್ತಲ್ಲ, ಅವರು ಸತತವಾಗಿ ಒಂದು ವಾರ ಮಾಡಿ ಆಮೇಲೆ ನೋಡಿ ತುಂಬಾ ಸ್ಕಿನ್ ಗ್ಲೋ ಆಗುತ್ತೆ, ತುಂಬಾ ಗ್ಲಾಮರಸ್ ಆಗಿ ಕಾಣ್ತೀರಿ. ಈ ಎರಡು ಸ್ಟೆಪ್ಪನ್ನು ನೀವು ಫಾಲೋ ಮಾಡೋದ್ರಿಂದ ತುಂಬಾ ಗ್ಲಾಮರಸ್ ಆಗಿ ಕಾಣ್ತೀರಿ. ನಿಮ್ಮ ಸ್ಕಿನ್ನು ಯಾವಾಗಲೂ ಶೈನಿಂಗ್ ಆಗುತ್ತೆ, ವೈಟ್ನಿಂಗ್ ಆಗುತ್ತೆ, ಬ್ಯೂಟಿಯಾಗಿ ಕಾಣ್ತೀರಿ ನೋಡಿ ಫ್ರೆಂಡ್ಸ್. ಇದನ್ನು ಗಂಡ್ಮಕ್ಳು ಹೆಣ್ಮಕ್ಳು ಕೂಡ ಮಾಡಬಹುದು. 10 ವರ್ಷದ ಮೇಲ್ಪಟ್ಟಿನಿಂದ ಎಲ್ಲ ವಯಸ್ಸಿನವರು ಟ್ರೈ ಮಾಡಿ. ತುಂಬಾ ಒಳ್ಳೆ ಸ್ಕಿನ್ ಕೇರ್ ರೆಮಿಡಿ ಇದೆ.
ಪ್ಯಾಕ್ ಹಾಕಿ ವಾಶ್ ಮಾಡ್ಕೊಂಡು ಆದ ನಂತರ ಯಾವುದಾದ್ರೂ ಒಳ್ಳೆ ಸನ್ಸ್ಕ್ರೀನ್ ಹಾಗೆಯೇ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೋಬೇಕು. ಸ್ಕಿನ್ ಹಾಗೆ ಬಿಡಬಾರ್ದು, ಹಾಗೆ ಬಿಟ್ಟರೆ ಮತ್ತೆ ಡ್ಯಾಮೇಜ್ ಆಗುತ್ತೆ, ಸ್ಕಿನ್ನು ಹಾಳಾಗುತ್ತೆ ನೋಡಿ ಫ್ರೆಂಡ್ಸ್. ನಾವು ಒಂದು ತಪ್ಪು ಏನು ಮಾಡ್ತೇವಪ್ಪ ಅಂತಂದರೆ, ಮಳೆಗಾಲ ಥಂಡಿ ಇದೆ ಅಂತ ನೀರು ಜಾಸ್ತಿ ಕುಡಿಯೋದೇ ಇಲ್ಲ ನೋಡಿ ಫ್ರೆಂಡ್ಸ್. ಅದು ಕೂಡ ನಮ್ಮ ಸ್ಕಿನ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ. ನೀರು ಜಾಸ್ತಿ ಕುಡಿಬೇಕು, ನಮ್ಮ ಸ್ಕಿನ್ನು ಶೈನಿಂಗ್ ಆಗಿರಬೇಕು, ನಾವು ಬ್ಯೂಟಿಯಾಗಿ ಕಾಣಬೇಕು ಅಂತಂದರೆ ನೀರು ಕೂಡ ಒಂದು ಒಳ್ಳೆ ಕೆಲಸ ಮಾಡುತ್ತೆ. ಇದೇ ರೀತಿ ಒಳ್ಳೆ ಒಳ್ಳೆ skin care remedy, hair care tips, cooking video, motivation video share ಮಾಡ್ತೀನಿ. ಹಾಗೆಯೇ ನನ್ನ ದುಡಿಮೆಯೊಂದಿಗೆ ಡೈಲಿ ವ್ಲಾಗ್ ಕೂಡ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಕಷ್ಟ ಇದೆ ಜೀವನ, ಅದರಲ್ಲೇ ನಾನು ಏನೋ ಒಂದು ಆಗಬಹುದು ಅಂತ ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ನಂಬಿಕೆ ಇದೆ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟೇ ನಾನು ನಿಮ್ಮ ಹತ್ರ ಕೇಳೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.